ಬಿಗ್ ಬಾಸ್ ಮನೆಗೆ ರಾಮಾಚಾರಿ ಎಂಟ್ರಿ ಕೊಟ್ರೆ ಚೆನ್ನಾಗಿರುತ್ತೆ ಅಥವಾ ಚಾರುನಾದ್ರೂ ಎಂಟ್ರಿ ಕೊಡ್ಲಿ ತುಂಬಾನೇ ಚೆನ್ನಾಗಿರುತ್ತೆ ಅಂತ ತುಂಬಾ ಜನರು ಒಂದು ಆಸೆನ ಪಡ್ತಾ ಇದ್ದಾರೆ. ಆದ್ರೆ ಅದು ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ರಾಮಾಚಾರಿ ಧಾರಾವಾಹಿ ಬರ್ತಿದ್ಯಲ್ಲ, ಅಕಸ್ಮಾತ್ ಏನಾದ್ರು ಚಾರು ಅಥವಾ ರಾಮಾಚಾರಿ ಯಾರಾದ್ರೂ ಒಬ್ರು ಬಿಗ್ ಬಾಸ್ ಮನೆಗೆ ಹೊರಟೋದ್ರೆ ಧಾರಾವಾಹಿ ಕತೆ ಏನಾಗ್ಬೇಕು? ಮತ್ತೆ ಈ ಸದ್ಯಕ್ಕಂತೂ ಯಾರು ಕೂಡ ಈ ರೀತಿಯ ಒಂದು ಪ್ಲಾನಿಂಗ್ ಅನ್ನ ಸಹ ಮಾಡ್ಕೊಂಡಿಲ್ಲ. ಆದ್ರೆ ಅಭಿಮಾನಿಗಳ ಆಸೆ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಒಂದು ಮಾತುಗಳು ಕೇಳಿ ಬರುತ್ತಿದೆ, ಚಾರು ಅಥವಾ ರಾಮಾಚಾರಿ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ, ಹೋಗಲಿ ಅಂತ. ಆದ್ರೆ ಅದು ಸಾಧ್ಯವಿಲ್ಲ, ಮತ್ತೆ ನಡೆಯೋದು ಕೂಡ ಇಲ್ಲ, ಹೋಗೋದು ಕೂಡ ಇಲ್ಲ. ಸೊ ಅವರಿಬ್ರು ಕೂಡ ಈಗ ಸದ್ಯಕ್ಕೆ ಧಾರಾವಾಹಿಯಲ್ಲಿ ಗಂಡ ಹೆಂಡತಿಯಾಗಿ ನಡೆಸ್ತಾ ಇದ್ದಾರೆ. ಅದೇ ರೀತಿ ಕಂಟಿನ್ಯೂ ಆಗುತ್ತೆ, ಧಾರಾವಾಹಿ ಅಂತೂ ಬಿಡೋದಿಲ್ಲ ಇವರು. ಸೊ ಚೆನ್ನಾಗಿರುವಂತಹ ಒಂದು ಪಾತ್ರವನ್ನ ಮಾಡ್ತಾ ಇರುವುದು ಚಾರು ಮತ್ತೆ ರಾಮಾಚಾರಿ ಚೆನ್ನಾಗಿ ಕೂಡ ನಡೆಸ್ತಾ ಇದ್ದಾರೆ. ಬಿಗ್ ಬಾಸ್ ಅವಕಾಶ ಇವರಿಗೆ ಬಂದ್ರೆ ಖಂಡಿತವಾಗಿಯೂ ಕೂಡ ಹೋಗ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಹೋಗಕ್ಕಾಗಲ್ಲ, ಯಾಕೆಂದ್ರೆ ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನ ಮಾಡ್ತಿದ್ದಾರೆ. ಅಕಸ್ಮಾತ್ ಧಾರಾವಾಹಿ ಇಲ್ದೆ ಹೋಗಿದ್ರೆ, ಮುಗ್ದೋಗಿದ್ರೆ ಅಕಸ್ಮಾತ್ ಆಗಿ ಏನಾದ್ರು ಆಗ ಇವರು ಹೋಗುವಂತ ಚಾನ್ಸಸ್ ಇತ್ತು. ಈಗ ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ರೇಟಿಂಗ್ TRP ಕೂಡ ಇದೆ. ಈ ಒಂದು ಟೈಮ್ ನಲ್ಲಿ ಹೋಗೋಕೆ ಸಾಧ್ಯನೇ ಇಲ್ಲ. ಆದ್ರೆ ರಾಮಾಚಾರಿ ಹೋದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಸಖತ್ತಾಗಿ ಆಟ ಆಡೋದು ಗ್ಯಾರಂಟಿ ಅವರು. ಮತ್ತೆ ಜನರಂತೂ.